ನಾಡ ಪ್ರೇಮಿಗಳೇ.
ಆಯ್ತು, ಆಯ್ ಬನ್ನಿ ಬನ್ನಿ, ಪಾಸ್ ಆಯ್ತು.
ಇಬ್ಬಿಬ್ರು ಹೋಗಿಯಪ್ಪ ಮುಂದೆ.
ಊಟದಲ್ಲಿ ಮಾಡೋಣ ಸರ್, ಒಳ್ಳೆ ಕಟ್ಟೋಣ. ಒಂದು ಇಪ್ಪತ್ತು ಊರಿದೆ ಸರ್, ಎಲ್ಲ ನಿಮ್ಮ ಸಂಬಂಧಿಕರು. ಒಳ್ಳೆ ಇದು ಮಾಡ್ಬೇಕು.
ಬಂದೆ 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 ಸರ್.
ನಾನೇ ಕಾಲ್ ಮಾಡೋಣ ಅನ್ಕೊಂಡೆ.
ಆಯ್ತು.
ಸೈನ್ ಹಾಕ್ಬಿಟ್ರೆ ಆಯ್ತು.
ನಾಡ ಪ್ರೇಮಿಗಳೇ. ಮುಕ್ತ ಕರ್ನಾಟಕ, ಮುಕ್ತ ಕರ್ನಾಟಕ, ಮಾದಕ ವಸ್ತು ಮುಕ್ತ ಕರ್ನಾಟಕ.
ಹಾಕತ್ತೀನಿ ಹಾಕತ್ತೀನಿ. ಆಯ್ತು ಆಯ್ತು ಆಯ್ತು.
ಮಾದಕ ವಸ್ತು ಕರ್ನಾಟಕ, ಮಾದಕ ವಸ್ತು ಕರ್ನಾಟಕ, ಮಾದಕ ವಸ್ತು ಕರ್ನಾಟಕ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿರವರಿಗೆ, ರವಿ ಕೃಷ್ಣಾರೆಡ್ಡಿರವರಿಗೆ. ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ.
ಹೋಗಿ ಹೋಗಿ, ಬೇಗ ಹೊರಟೋಗ್ತಾ ಇದ್ದೀರಾ?
ಬಿಡುಗಡೆ ಬಿಡುಗಡೆ.
ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮ ಪಕ್ಷದ ವತಿಯಿಂದ ಹೋರಾಟ ಮಾಡ್ತಾ ಇದೀವಿ. ಇವತ್ತಿನ ವಿಶೇಷತೆ ಏನಪ್ಪಾ ಅಂತ ಅಂದ್ರೆ, ಆ, ಒಂದು ಏನು ಎನ್ ಎನ್ ಆರ್ ಠಾಣೆ ವ್ಯಾಪ್ತಿನಲ್ಲಿ ಬರುವಂತ ಒಂದು ಒಬ್ಬ ಪೊಲೀಸು ಲಕ್ಷ್ಮೀಕಾಂತ್ ತಳವಾರ್ ಅಂತ ಅವ್ರ ಹೆಸರು. ಅವರು ವಿಶೇಷವಾಗಿ ಅಲ್ಲಿ ಅವ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಪ್ರದೇಶದಲ್ಲಿ ಡ್ರಗ್ಸ್ ಅನ್ನ ಉತ್ಪಾದನೆ ಮಾಡ್ತಾ ಇರುವಂತವ್ರಿಗೆ ಅವರು ಪ್ರೋತ್ಸಾಹನ ಕೊಟ್ಟಿದ್ದಾರೆ. ಆಮೇಲೆ ಅವ್ರನ್ನ ಕೆಲಸದಿಂದ ವಿಮುಕ್ತಗೊಳಿಸಿದ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವರು ಅಧಿಕಾರಕ್ಕೆ ತಮ್ಮ ಮತ್ತೆ ತಗೊಂಡ್ಬಿಟ್ಟಿದ್ದಾರೆ ಸರ್ಕಾರದವರು. ಅದಕ್ಕೋಸ್ಕರ ಇವತ್ತು ಒಂದು ಚಳವಳಿನ ನಡೆಸ್ತಾ ಇದೀವಿ. ನಮ್ಮ ಮೈಸೂರಿನ ಹಲ ನಮ್ಮ ಕೆ ಆರ್ ಎಸ್ ಪಕ್ಷದ ಹಲವಾರು ಸದಸ್ಯರು, ಸೈನಿಕರು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ತುಂಬಾ ದೊಡ್ಡ ಪ್ರಮಾಣದ ಹೋರಾಟ ನಡೆಯುತ್ತೆ. ದಯವಿಟ್ಟು ತಾವೆಲ್ಲರೂ ಕೂಡ ಕೆ ಆರ್ ಎಸ್ ಪಕ್ಷಕ್ಕೆ ಬೆಂಬಲವನ್ನ ಕೊಡಿ. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷನ ಅಧಿಕಾರಕ್ಕೆ ತಗೊಂಡು ಬನ್ನಿ ಅಂತ ಹೇಳ್ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಮುಂದೆ ಏನೇನು ಘಟನೆಗಳು ನಡೀತಾ ಇದೆ ಅದ್ರ ಬಗ್ಗೆ ಎಲ್ಲ ಹೇಳ್ತಾರೆ. ನೋಡಿ, ಇವತ್ತು ಬಸವೇಶ್ವರ ಸರ್ಕಲ್ ಕಡೆಯಿಂದ ಇವತ್ತು ಜಾಥಾ ಹೋಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸೈನಿಕರು ಬಂದಿದ್ದಾರೆ. ನೋಡಿ, ಭ್ರಷ್ಟ ವ್ಯವಸ್ಥೆ ಏನಿದೆ, ಅವರು ಹಲವಾರು ಭ್ರಷ್ಟರು ಇವತ್ತು ನಮ್ಮ ರಾಜ್ಯವನ್ನ ಹಾಳು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಕೆ ಆರ್ ಎಸ್ ಪಕ್ಷದ ವತಿಯಿಂದ ಒಂದು ಜಾಥಾ ನಡೀತಾ ಇದೆ. ಸಾರ್ವಜನಿಕರಿಗೆ ನೋಡಿ, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಬನ್ನಿ, ನೋಡಿ, ನೀವು ಗಮನಿಸ್ತಾ ಇದ್ದೀರಾ.
ಬಿಲ್ಡಿಂಗ್ ಕಾಣ್ಬೇಕು ತಾನೆ.
ಹ್ಮ್.
ಬಂಧುಗಳೇ ನಮಸ್ಕಾರ. ಇವತ್ತಿನ ವಿಡಿಯೋ ಮುಗ್ದಿದೆ. ಹೆಚ್ಚಿನ ವಿಡಿಯೋ ಲೈವ್ ಮಾಡಿದ್ದೀನಿ, ಅದು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಪಾರ್ಟ್ ಒನ್ ಪಾರ್ಟ್ ಟು ಅಂತ, ಅದನ್ನು ನೋಡಿ. ಬೇರೆ ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗದವ್ರಿಗೆ ಎಲ್ಲರಿಗೂ ಕಳಿಸಿ, ನಮ್ಮ ಪಕ್ಷನ ಬೆಂಬಲ ಕೊಡಿ. ನೋಡಿ, ಇವತ್ತು ಎಲ್ಲ ಸೈನಿಕರು ನಮ್ಮ ಪಕ್ಷದವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇದರಿಂದ.